ರೋಟರಿ ಕ್ಲಬ್ ಇಳಕಲ್ ವತಿಯಿಂದ ಸುದ್ದಿಗೋಷ್ಠಿ. ಇಳಕಲ್ ನಗರದಲ್ಲಿ ಇದೇ ದಿನಾಂಕ 14/7/2024 ರವಿವಾರದಂದು ನಡೆಯಲಿರುವ ಪದಗ್ರಹಣ ಕಾರ್ಯಕ್ರಮ ಇಳಕಲ್ ನಗರದ ಸಮಸ್ತ ಜನತೆಗೆ ಮನವಿ ಮಾಡಿಕೊಂಡ ರೋಟರಿ ಕ್ಲಬ್ ಪದಾಧಿಕಾರಿಗಳು. ಇದೇ ಸಂದರ್ಭದಲ್ಲಿ ಬಾಬು ಎಸ್ ರಾಜಳ್ಳಿ ಅಧ್ಯಕ್ಷರು Rotary Club Ilkal, Basalingappa C Thottada Rotary Club secretary Ilkal, Parashurama Rajalli ಖಜಾಂಚಿ ರೋಟರಿ ಕ್ಲಬ್ ಇಳಕಲ್, ಶ್ರೀನಿವಾಸ್ ಕೊಪ್ಪಳ ಸದಸ್ಯರು ರೋಟರಿ ಕ್ಲಬ್ ಇಳಕಲ್, ಚಂದ್ರಶೇಖರ್ ಮಾಳಿ, ಬಸವರಾಜ ಗೋಟೂರ್, ಸುರೇಶ್ ರಾಜಳ್ಳಿ, ಬಾಲನಗೌಡ ಪೊಲೀಸ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Shivaiah Kembavi Math, NKS TV4 news, Ilkal.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೂ ಹಾಗೂ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೂ ದಿನಾಚರಣೆ ಶುಭಾಶಯಗಳು. ಆತ್ಮೀಯರೇ, ಇಂದಿನ ಪತ್ರಿಕಾ ಸಭೆಯ ಕರೆಯುವ ವಿಷಯ ನಮ್ಮ ಇಳಕಲ್ ರೋಟರಿಯ ಕ್ಲಬ್ಬದ ಪದಗ್ರಹಣ ಕಾರ್ಯಕ್ರಮವನ್ನು ಇಂದೇ 14/7/2024ರಂದು ರವಿವಾರ ದಿವಸ ಬಸವ ಪ್ಯಾಲೇಸ್ ಇಳಕಲ್ದಲ್ಲಿ ಮಾಡುವುದಾಗಿ ನಿಶ್ಚಯಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ನಮ್ಮ ಇಳಕಲ್ ಮಠದ ಶ್ರೀ ಮಣಿಪ್ರ ಗುರುಮಾತ ಶ್ರೀಗಳು ವಹಿಸಲಿದ್ದಾರೆ. ಇನ್ಸ್ಟಾಲೇಷನ್ ಆಫೀಸರ್ ಆಗಿ PDG RTN Anand Kulkarni ಅವರು ಬೆಳಗಾವಿ ಸರ್ ಇವರು ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ AG Namegowda ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಕ್ಕೆ ಆಗ್ತಾಯಿಲ್ಲ. ಇನ್ನೊಬ್ಬರು ಅತಿಥಿಗಳು, ಮುಖ್ಯ ಅತಿಥಿಗಳು JC RTN CS sir Katageri sir ಅವರು ಆಗಮಿಸಲಿದ್ದಾರೆ ಬಾಗಲಕೋಟೆ. ಗಣ್ಯಮಾನ್ಯರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು ನಮ್ಮ ರೋಟರಿ ಕುಟುಂಬ ಸದಸ್ಯರು ಮತ್ತು ಪತ್ರಿಕಾ ಮಿತ್ರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತಾ, ನನ್ನ ಅವಧಿ 2024-25 ಸಾಲಿನ ನಾನು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇನೆ. ಮೊದಲನೇದಾಗಿ ಪರಿಸರ ಸಂಬಂಧಿಸಿದ ಸಸಿ ನೆಡುವ ಕಾರ್ಯಕ್ರಮ, ಸ್ವಚ್ಛತೆ ಸಲುವಾಗಿ ಶಾಲಾ ಮಕ್ಕಳಿಗೆ ಕೈ ತೊಳೆಯುವ ಸಿಂಕು ಸ್ಥಾಪಿಸುವುದು, ಆರೋಗ್ಯಕ್ಕೆ ಸಂಬಂಧಿಸಿದ ಆರೋಗ್ಯ ಶಿಬಿರ ಏರ್ಪಡಿಸುವುದು, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮವನ್ನು ಮಾಡುವ ಗುರಿ ಹೊಂದಿದ್ದು ಎಲ್ಲ ಕಾರ್ಯಕ್ರಮಗಳನ್ನು ನನ್ನ ಸದಸ್ಯರೊಂದಿಗೆ ಚರ್ಚಿಸಿ ಮಾಡುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮ ನಡೆಯುವ ಸ್ಥಳ ಬಸವ ಪ್ಯಾಲೇಸ್ ಇಳಕಲ್, ದಿನಾಂಕ 14/7/2024 ರವಿವಾರ, ಸಮಯ ಸಾಯಂಕಾಲ 6 ಗಂಟೆಗೆ. ಎಲ್ಲರೂ ಸಂಘ ಸಂಸ್ಥೆಗಳು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬರಬೇಕಂತ ಎಲ್ಲರಿಗೂ ವಿನಂತಿ ಮಾಡುತ್ತೇನೆ.